ಬಿಡದಿ ಪುರಸಭೆ ಸುಮಾರು ವರ್ಷಗಳಿಂದ ಆಡಳಿತ ಕಳೆದುಕೊಂಡಿದ್ದು ಅಭಿವೃದ್ಧಿ ಕುಂಠಿತವಾಗಿತ್ತು. ಇದನ್ನ ಅರಿತು ಜೆಡಿಎಸ್ ಮಾಜಿ ಶಾಸಕರು ಡಾಕ್ಟರ್ ಮಂಜುನಾಥ್ ರವರ ಅಧ್ಯಕ್ಷತೆಯಲ್ಲಿ ಬಿಡದಿ ಪುರಸಭೆ ಅಧ್ಯಕ್ಷ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಹರಿಪ್ರಸಾದ್ ಹಾಗೂ ಉಪಾಧ್ಯಕ್ಷರಾಗಿ ಮಂಜುಳಾ ಅವರು ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಹರಿಪ್ರಸಾದ್ ರವರು ಮುಂದಿನ ದಿನಗಳಲ್ಲಿ ಬಿಡದಿ ಪುರಸಭೆಯನ್ನ ಸರ್ವತೋನ್ಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ ಎಲ್ಲ ಸದಸ್ಯರಿಗೂ ಹಾಗೂ ಮಾಜಿ ಶಾಸಕರಾದ ಮಂಜಣ್ಣ ಹಾಗೂ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಮಂಜುನಾಥ್ ರವರಿಗೆ ಅಭಿನಂದನೆ ತಿಳಿಸಿದರು.
ಇವತ್ತೊಂದು ದಿವಸ ಬಿಡದಿ ಪುರಸಭೆ ಅಧ್ಯಕ್ಷ ಸ್ಥಾನಕ್ಕೆ ನಾ ನಮ್ಮ ನಾಮ ಇದು ನಾಯ ಏನು ಹೇಳ್ತಾರೆ ಅಧ್ಯಕ್ಷರಾದ ಆಯ್ಕೆಯಾದಿದ್ದು ನಮ್ಮ ಮಾಜಿ ಶಾಸಕರಾದ ಎಂ ಮಂಜುನಾಥ್ ಅವರು ಹಾಗೂ ನಮ್ಮ ಸಂಸತ್ ಸದಸ್ಯರಾದ ಡಾಕ್ಟರ್ ಮಂಜುನಾಥ್ ಅವರು, ನಮ್ಮ ಕುಮಾರಣ್ಣವರು, ದೇವೇಗೌಡರು, ನಿಖಿಲಣ್ಣವರು, ನಮ್ಮ ಪುರಸಭಾ ಸದಸ್ಯರು ಎಲ್ಲರ ಆಶೀರ್ವಾದದೊಂದಿಗೆ ಇವತ್ತು ಅಧ್ಯಕ್ಷರಾದ ಆಯ್ಕೆ ಆಗಿದ್ದೇನೆ.
ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಎಲ್ಲ ಸದಸ್ಯರುಗಳಿಗೆ
ಇವತ್ತು ನಮ್ಮೆಲ್ಲ ಸದಸ್ಯರು, ಹಿರಿಯರು, ನಮ್ಮ ಮಾಜಿ ಶಾಸಕರಾದ ಎಂ ಮಂಜು ಅವರು ಹಾಗೂ ನಮ್ಮ ಬಿಡದಿ ಪುರಸಭೆ ಎಲ್ಲ ನೂತನ ಸದಸ್ಯರು ಎಲ್ಲರ ಸಲಹೆ ಸೂಚನೆ ಮೇರೆಗೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಯೋಚನೆ ಮಾಡ್ತಾ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಬಿಡದಿ ಪುರಸಭೆನ ಉನ್ನತ ಮಟ್ಟಕ್ಕೆ ತಗೊಂಡೋಗೋ ಅಭಿಲಾಷೆ ಇಟ್ಕೊಂಡಿದ್ದೀವಿ. ಎಲ್ಲರೂ ಅಭಿನಂದನೆ ಸಲ್ಲಿಸ್ತಾ ಇದೀವಿ. ನಮ್ಮ ಬಿಡದಿ ಪುರಸಭಾ ಸದಸ್ಯರು ಆರು ಮಂಜಣ್ಣವರು, ನಮ್ಮ ಡಾಕ್ಟರ್ ಮಂಜುನಾಥ್ ಅವರು, ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು, ಆರು ನಿಖಿಲ್ ಕುಮಾರಸ್ವಾಮಿ ಅವರು, ದೇವೇಗೌಡ ಅಪ್ಪಾಜಿ ಅವರು ಎಲ್ಲರೂ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀವಿ.
ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್?
ಮೊದಲನೇದಾಗಿ ಆ, ನಮ್ಮ ಜೆ ಡಿ ಎಸ್ ಪಕ್ಷದಿಂದ ನೂತನವಾಗಿ ಆಯ್ಕೆಯಾಗಿರುವಂಥ ಅಧ್ಯಕ್ಷ ಸ್ಥಾನಕ್ಕೆ ಹರಿಪ್ರಸಾದ್ ರವರಿಗೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರತಕ್ಕಂಥ ಮಂಜುಳಾ ಗೋವಿಂದಯ್ಯನವರಿಗೆ ಆ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆ, ಏನು ಮೂರು ವರ್ಷಗಳಿಂದ ಬಿಡದಿ ಪುರಸಭೆ ಆ, ಯಾವುದೇ ಒಂದು ಕೆಲಸ ಕಾರ್ಯಗಳು ಕುಂಠಿತವಾಗಿತ್ತು. ಇನ್ನು ಮುಂದೆ ಎಲ್ಲ ಅಭಿವೃದ್ಧಿ ಕೆಲಸಗಳು ಸರಾಗವಾಗಿ ಸಾಗಲಿ. ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷಗಳ ಜೊತೆಯಲ್ಲಿ ನಾವೆಲ್ಲ ಸದಸ್ಯರುಗಳು ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.